JD media house ಅರ್ಪಿಸುವ ಇದು ವಿರಾಟ್ ವಿದ್ವತ್ತಿನ ಅಪ್ರತಿಮ ಸಮ್ಮಿಲನ. ಜ್ಯೋತಿಷ್ಯ ರಂಗದ ಘಟಾನುಘಟಿ ದಿಗ್ಗಜರಿಗೆ ಹೃತ್ಪೂರ್ವಕ ಸನ್ಮಾನ. ವೇದ ವಿದ್ಯಾಭೂಷಣರಿಗೆ ಜ್ಯೋತಿಷ್ಯ ವಿಭೂಷಣ ಪ್ರಶಸ್ತಿ, ಮಹಾನ್ ಮೇಧಾವಿಗಳಿಗೆ ಜ್ಯೋತಿಷ್ಯ ರತ್ನ ಪ್ರಶಸ್ತಿ ಪ್ರದಾನ, ಸಾಧಕರಿಗೆ ಮಹೋನ್ನತ ಜ್ಯೋತಿಷ್ಯ ಕೇಸರಿ ಪ್ರಶಸ್ತಿ. ವಿವಿಧ ರಂಗದ ಸಾಧಕರ ಸಮ್ಮುಖದಲ್ಲಿ ಭವ್ಯ ವೇದಿಕೆಯಲ್ಲಿ ವರ್ಣರಂಜಿತ ಸಮಾರಂಭದಲ್ಲಿ ಪ್ರಶಸ್ತಿ ಪ್ರದಾನ. ಪ್ರಶಸ್ತಿಗಾಗಿ ಇಂದಿನಿಂದಲೇ ಭರಾಟೆ ನಾಮಿನೇಷನ್. ಪ್ರಶಸ್ತಿಗಾಗಿ ಯಾರು ಬೇಕಾದರೂ ಹೆಸರು ಸೂಚಿಸಬಹುದು. 7899230966 ಈ ಮೊಬೈಲ್ ಸಂಖ್ಯೆಗೆ ನೀವು ಶಿಫಾರಸು ಮಾಡುವ ವ್ಯಕ್ತಿಯ ಹೆಸರು, ಅವರ ಸಾಧನೆಯ ವಿವರ, ದೂರವಾಣಿ ಸಂಖ್ಯೆ ಕಳಿಸುವುದು ಕಡ್ಡಾಯ. ಆಸಕ್ತರು ನೇರವಾಗಿ ತಮ್ಮ ವಿವರಗಳನ್ನು ಕಳಿಸಬಹುದು. ಖ್ಯಾತ ಜ್ಯೋತಿಷಿಗಳು, ಪಂಡಿತರಿಂದ ಪ್ರಶಸ್ತಿ ವಿಜೇತರ ಆಯ್ಕೆ ನಡೆಯಲಿದೆ.